Hello friends, welcome to Bhavaloka. ಇವತ್ತು ನಾನು ಸೋರೆಕಾಯಿಯ ಸಿಪ್ಪೆಯಿಂದ Chutney ಮಾಡೋದು ಹೇಗೆ ಅಂತ ಹೇಳ್ತೇನೆ. ತುಂಬ ಈಸಿ. ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿ ಉದ್ದಕ್ಕೆ, ಆಮೇಲೆ ಅದನ್ನು ಎಲ್ಲ ಒಟ್ಟಿಗೆ ಸೇರಿಸಿ ಮತ್ತೆ ಒಂದ್ಸಲಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಈ ಥರ. ಅದಾದಮೇಲೆ ಅದನ್ನು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡಬೇಕು. ಅದಕ್ಕೆ ಒಂದು ಸ್ಪೂನ್ ತುಪ್ಪವನ್ನು ಬಾಣಲೆಗೆ ಹಾಕಿ, ನಾನಿಲ್ಲಿ ಮಣ್ಣಿನ ಪಾತ್ರೆಯನ್ನು ತಗೊಂಡಿದ್ದೇನೆ, ಅರ್ಥನ್ ಬ್ರೌನ್ಸಿಂದ ತಗೊಂಡಿರೋದು. ಮತ್ತು ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಸಲ ಹೀಗೆ ಕೈಯಾಡಿಸಿ 5 ಮಿನಿಟ್ಸ್ ಆದಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದಂತಹ ಈ ಸಿಪ್ಪೆಯನ್ನು ನಾವೊಂದು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಒಂದು ಮುಷ್ಟಿ ಆಗುವಷ್ಟು ತೆಂಗಿನಕಾಯಿಯನ್ನು ಸೇರಿಸಿ, ಸ್ವಲ್ಪ ಹಸಿಮೆಣಸು ಹಾಕಿ ರುಚಿಗೆ ಬೇಕಷ್ಟು ಉಪ್ಪು ಹುಳಿಯನ್ನು ಸೇರಿಸಿ ಚೆಂದವಾಗಿ ಒಂದು ಸಲ ಗ್ರೈಂಡ್ ಮಾಡಬೇಕು. ನೋಡಿ, ಈ ಥರ Chutney ಈಸಿಯಾಗಿ ರೆಡಿ ಆಯಿತು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸೋರೆಕಾಯಿ ಸಿಪ್ಪೆಯನ್ನು ಎಸಿಬೇಡಿ. ಅದಕ್ಕೊಂದು ಒಗ್ಗರಣೆ ಕೊಟ್ಟರೆ ಸೂಪರ್ ಆದಂತಹ Chutney ತಯಾರಾಗುತ್ತೆ. Thank you so much for watching this video. Bye bye.